Kannada ಕೊರಳು ರಾಷ್ಟ್ರೀಯ ಕ್ರೀಡಾ ದಿನ ಆಗಸ್ಟ್ 29 ಕನ್ನಡ ಪ್ರಬಂಧ. ಕ್ರೀಡೆ ನಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾದದ್ದು. ಇದು ದೇಹವನ್ನು ಆರೋಗ್ಯವಾಗಿರಿಸಲು, ಮನಸ್ಸನ್ನು ತಾಜಾ ಇಡಲು ಸಹಾಯ ಮಾಡುತ್ತದೆ. ಕ್ರೀಡೆಯ ಮೂಲಕ ಶಿಸ್ತು, ಸಹಕಾರ, ಸಮಯ ಪಾಲನೆ ಮತ್ತು ಸ್ಪರ್ಧಾತ್ಮಕ ಮನೋಭಾವವನ್ನು ಕಲಿಯಬಹುದು. ಪಾಠಶಾಲೆಯಲ್ಲಿ ಓದು ಮುಖ್ಯವಾದಂತೆ ಕ್ರೀಡೆ ಕೂಡ ಮಕ್ಕಳ ವ್ಯಕ್ತಿತ್ವ ವಿಕಾಸಕ್ಕೆ ಅಗತ್ಯ. ನಿಯಮಿತವಾಗಿ ಕ್ರೀಡೆ ಮಾಡಿದರೆ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಮತ್ತು ಆತ್ಮವಿಶ್ವಾಸವೂ ಬೆಳೆಯುತ್ತದೆ. ಹೀಗಾಗಿ ಕ್ರೀಡೆ ನಮ್ಮ ಜೀವನದಲ್ಲಿ ಶಾರೀರಿಕ, ಮಾನಸಿಕ ಮತ್ತು ಸಾಮಾಜಿಕ ಬೆಳವಣಿಗೆಗೆ ಅವಶ್ಯಕವಾಗಿದೆ. ಭಾರತದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಪ್ರತಿ ವರ್ಷ ಆಗಸ್ಟ್ 29ರಂದು hockey ದಂತಕತೆ ಮೇಜರ್ dhyanchand ಅವರ ಜನ್ಮದಿನದಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಕ್ರೀಡಾ ಮನೋಭಾವವನ್ನು ಉತ್ತೇಜಿಸಲು, ದೈಹಿಕ ದಕ್ಷತೆಯನ್ನು ಪ್ರೋತ್ಸಾಹಿಸಲು ಮತ್ತು ಕ್ರೀಡಾ ಕ್ಷೇತ್ರಕ್ಕೆ ಮೇಜರ್ dhyanchand ಅವರ ಕೊಡುಗೆಯನ್ನು ಗೌರವಿಸಲು ಆಚರಿಸಲಾಗುತ್ತದೆ. ಈ ದಿನದಂದು ಕ್ರೀಡಾ ಪ್ರಶಸ್ತಿಗಳನ್ನು ಸಹ ವಿತರಿಸಲಾಗುತ್ತದೆ. ಯಾಕೆ ಆಗಸ್ಟ್ 29? hockey ಮಾಂತ್ರಿಕ ಎಂದು ಕರೆಯಲಾಗುವ ಮೇಜರ್ dhyanchand ಅವರು ಭಾರತೀಯ hockey ತಂಡಕ್ಕೆ ಮೂರು ಒಲಿಂಪಿಕ್ ಚಿನ್ನದ ಪದಕಗಳನ್ನು 1928, 1932, 1936 ಗೆದ್ದುಕೊಟ್ಟರು. ಅವರ ವೃತ್ತಿ ಜೀವನದಲ್ಲಿ 400ಕ್ಕೂ ಹೆಚ್ಚು ಗೋಲುಗಳನ್ನು ಗಳಿಸಿದ್ದಾರೆ. ಅವರ ಜನ್ಮದಿನವಾದ ಆಗಸ್ಟ್ 29ರಂದು ಈ ದಿನವನ್ನು ಆಚರಿಸುವ ಮೂಲಕ ಅವರ ಸಾಧನೆ ಮತ್ತು ಕ್ರೀಡಾ ಪರಂಪರೆಯನ್ನು ಗೌರವಿಸಲಾಗುತ್ತದೆ. ಈ ದಿನದ ಉದ್ದೇಶಗಳು: ಕ್ರೀಡೆಗಳು ಮತ್ತು ದೈಹಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಜನರನ್ನು ಪ್ರೋತ್ಸಾಹಿಸುವುದು, ಸಕ್ರಿಯ ಜೀವನ ಶೈಲಿಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದು, ಯುವ ಪೀಳಿಗೆಗೆ ಕ್ರೀಡಾ ಕ್ಷೇತ್ರದಲ್ಲಿ ಪ್ರೇರಣೆ ನೀಡುವುದು ಇತರ ಪ್ರಮುಖ ಅಂಶಗಳು. ರಾಷ್ಟ್ರೀಯ ಕ್ರೀಡಾ ದಿನದಂದು ಭಾರತ ಸರ್ಕಾರವು ಕ್ರೀಡಾ ಪ್ರಶಸ್ತಿಗಳಾದ ಮೇಜರ್ dhyanchand ಖೇಲ್ ರತ್ನ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿ ಮತ್ತು ದ್ರೋಣಾಚಾರ್ಯ ಪ್ರಶಸ್ತಿಗಳನ್ನು ಕ್ರೀಡಾಪಟುಗಳಿಗೆ ಪ್ರದಾನ ಮಾಡುತ್ತವೆ. ಈ ದಿನವನ್ನು ಭಾರತದ ಎಲ್ಲ ರಾಜ್ಯಗಳಲ್ಲಿ ಕ್ರೀಡಾಕೂಟಗಳು ಮತ್ತು ಸೆಮಿನಾರ್ಗಳ ಮೂಲಕ ಆಚರಿಸಲಾಗುತ್ತದೆ. ಇಂದಿನ ಕಾಲಘಟ್ಟದಲ್ಲಿ ಕ್ರೀಡಾ ದಿನದ ಅಗತ್ಯ. ಮುಂದಿನ ಜನಾಂಗವಾದ ಮಕ್ಕಳಲ್ಲಿ ಇತ್ತೀಚೆಗೆ ಕ್ರೀಡೆಗಳ ಬಗ್ಗೆ ಆಸಕ್ತಿ ಕಮ್ಮಿಯಾಗುತ್ತಿದೆ. ಇದು ಕಳವಳದ ಸಂಗತಿ. ಅಂಕಗಳು ಮತ್ತು ಹೆಚ್ಚುತ್ತಿರುವ ಸ್ಪರ್ಧೆಗಳು ಮಕ್ಕಳನ್ನು ಕ್ರೀಡೆಗಳಲ್ಲಿ ತೊಡಗುವುದನ್ನು ತಡೆಯುತ್ತದೆ.
ಅದು ಅವರ ಬೆಳವಣಿಗೆಗೆ ಅಷ್ಟೊಂದು ಸೂಕ್ತವಲ್ಲ. ಅವರಿಗೆ ರಾಷ್ಟ್ರೀಯ ಕ್ರೀಡಾ ದಿನ ಸ್ಫೂರ್ತಿ ತುಂಬುವಂತಾಗಬೇಕು. ಮಕ್ಕಳನ್ನು ಕ್ರೀಡೆಯಲ್ಲಿ ತೊಡಗಿಸುವುದರಿಂದ ದೇಹಾರೋಗ್ಯ, ಮಾನಸಿಕ ಶಾಂತಿ ಮತ್ತು ಶೈಕ್ಷಣಿಕ ಬೆಳವಣಿಗೆಯಲ್ಲಿಯೂ ಉತ್ತಮ ಪ್ರಗತಿ ಕಂಡುಬರುತ್ತದೆ. ಕ್ರೀಡೆ ಶರೀರವನ್ನು ಬಲಿಷ್ಠವಾಗಿಸುತ್ತದೆ, ಸಹಕಾರ ಮನೋಭಾವ ಬೆಳೆಸುತ್ತದೆ, ಶಿಸ್ತು ಕಲಿಸುತ್ತದೆ ಹಾಗೂ ಸೋಲು ಗೆಲುವನ್ನು ಸಮಾನ ಮನಸ್ಸಿನಿಂದ ಸ್ವೀಕರಿಸುವ ಗುಣವನ್ನು ತುಂಬುತ್ತದೆ. ಆಟ ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ಮಕ್ಕಳ ಆತ್ಮವಿಶ್ವಾಸ ಹೆಚ್ಚುತ್ತದೆ ಮತ್ತು ತಂಡದ ಒಗ್ಗಟ್ಟು ಬೆಳೆಸಲು ಸಹಾಯವಾಗುತ್ತದೆ. ಇದು ಮಕ್ಕಳ ಜೀವನವನ್ನು ಸಮತೋಲನಯುತವಾಗಿಸಿ ಭವಿಷ್ಯದ ಸವಾಲುಗಳನ್ನು ಎದುರಿಸಲು ಶಕ್ತಿ ನೀಡುತ್ತದೆ. ಒಟ್ಟಾರೆಯಾಗಿ ಹೇಳುವುದೇನೆಂದರೆ, ಕ್ರೀಡಾ ದಿನ ಕೇವಲ ಕ್ರೀಡೆಗಳ ಸಂಭ್ರಮವಲ್ಲ, ಅದು ಮಕ್ಕಳ ಶಾರೀರಿಕ, ಮಾನಸಿಕ ಹಾಗೂ ಸಾಮಾಜಿಕ ಬೆಳವಣಿಗೆಗೆ ದಾರಿ ತೋರಿಸುವ ಮಹತ್ವದ ದಿನವಾಗಿದೆ. ಈ ದಿನವನ್ನು ಆಚರಿಸುವುದರಿಂದ ಕ್ರೀಡೆಗಳ ಮಹತ್ವವನ್ನು ನೆನಪಿಸಿಕೊಂಡು ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಪೂರಕವಾಗುವಂತೆ ಪ್ರೇರಣೆ ಪಡೆಯಬಹುದು. ಕ್ರೀಡೆಗಳ ಮೂಲಕ ಮಕ್ಕಳು ಶಿಸ್ತು, ಸ್ನೇಹ, ಸಹಕಾರ ಮತ್ತು ಧೈರ್ಯ ಎಂಬ ಅಮೂಲ್ಯ ಮೌಲ್ಯಗಳನ್ನು ಜೀವನ ಪೂರ್ತಿ ಬೆಳೆಸಿಕೊಳ್ಳುತ್ತಾರೆ. ಆದ್ದರಿಂದ ಪ್ರತಿಯೊಂದು ಶಾಲೆಯು, ಪ್ರತಿಯೊಂದು ಸಮುದಾಯವು ಕ್ರೀಡಾ ದಿನವನ್ನು ಉತ್ಸಾಹಭರಿತವಾಗಿ ಆಚರಿಸುವುದು ಅಗತ್ಯ. ಈ ಪ್ರಬಂಧವನ್ನು ಭಾಷಣಕ್ಕಾಗಿಯೂ ಬಳಸಬಹುದು. ಕ್ರೀಡೆಗಳ ಮಹತ್ವ ಎಂಬ ಪ್ರಬಂಧವನ್ನು ಇದೇ ಕನ್ನಡ ಕೊರಳು ಚಾನೆಲ್ನಲ್ಲಿ ಹಾಕಿರುತ್ತೇನೆ. ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರುತ್ತೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.